ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಇವತ್ತು ಝಾನ್ಸಿ ಲಕ್ಷ್ಮೀಬಾಯಿ ರೋಡ್ ಬಂದಿದ್ದೇವೆ. ಕಾರಣ ಇಷ್ಟೇ, ಆ ಕಡೆ ಮತ್ತೆ ಈ ಕಡೆ ಪಾದಚಾರಿಗಳ ಜಾಗವನ್ನ ದ್ವಿಚಕ್ರ ವಾಹನದವರು ಮತ್ತೆ ನಾಲ್ಕು ಚಕ್ರದ ವಾಹನದವರು ಅತಿಕ್ರಮ ಅತಿಕ್ರಮ ಪ್ರವೇಶ ಮಾಡಿದ್ದಾರೆ. ಪಾದಚಾರಿಗಳು ಫುಟ್ಪಾತ್ ಪಾದಚಾರಿಗಳ ರಸ್ತೆ ಬಿಟ್ಟು ರಸ್ತೆ ಬಂದಂತ ಸಂದರ್ಭದಲ್ಲಿ ಅಪಘಾತಗಳು ಸಂಭವಿಸ್ತವೆ ಅಂತ ಸುಮಾರು ಇಲ್ಲಿ ದಾರಿ ಇಲ್ಲಿ ಸಂಬಂಧಪಟ್ಟಂತ ಸ್ಥಳೀಯ ನಿವಾಸಿಗಳು ನಮಗೆ ಕರೆ ಮಾಡಿ ಹೇಳ್ತಾ ಇದ್ದಾರೆ. ಇದು ದೇವರಾಜ ಸಂಚಾರಿ ಪೊಲೀಸ್ ಸಂಬಂಧಪಟ್ಟಂಗೆ ಬರುತ್ತೆ. ನಾವೀಗ ಸಂಚಾರಿ ಇನ್ಸ್ಪೆಕ್ಟರ್ ಕರೆ ಮಾಡಿದ್ದೇವೆ, ಬರ್ತೀವಿ ಅಂತ ಹೇಳಿದ್ದಾರೆ. ದಯಮಾಡಿ ಈ ಸಂಚಾರಿ ಪೊಲೀಸ್ನವರು ಏನಿದ್ದಾರೆ, ಝಾನ್ಸಿ ಲಕ್ಷ್ಮೀಬಾಯಿ ಲಕ್ಷ ಲಕ್ಷೆ ಮತ್ತೆ ಐಡಿಯಾ ಜಾವಾ ರೋಟರಿ ಸ್ಕೂಲ್ ಮುಂಭಾಗ ಪಾದಚಾರಿಗಳ ರಸ್ತೆಯನ್ನ ವಾಹನ ಸವಾರರು, ದ್ವಿಚಕ್ರ ವಾಹನ ಹಾಗೂ ನಾಲ್ಕು ಚಕ್ರದ ವಾಹನ ಸವಾರರು ಅಕ್ರಮ ಪ್ರವೇಶ ಮಾಡಿದ್ದಾರೆ. ಅದರಿಂದ ಪಾದಚಾರಿಗಳು ವಿಧಿ ಇಲ್ಲದೆ ರಸ್ತೆಯಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಅಪಘಾತಗಳು ಸಂಭವಿಸಿದ್ರೆ ಯಾರು ಹೊಣೆ? ಈ ಸಂಬಂಧಪಟ್ಟಂತ ಸ್ಥಳೀಯ ಸಂಚಾರಿ ಪೊಲೀಸರು ಕೂಡಲೇ ಇದನ್ನ ಜಾಗೃತರಾಗಿ ಈ ವಾಹನ, ದ್ವಿಚಕ್ರ ವಾಹನಗಳು ಮತ್ತೆ ನಾಲ್ಕು ಚಕ್ರದ ವಾಹನಗಳನ್ನ ತೆರವುಗೊಳಿಸಬೇಕು. ತೆರವುಗೊಳಿಸಲಿಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ದೂರು ನೀಡುವುದರ ಮೂಲಕ ನಮ್ಮ ಹೋರಾಟವನ್ನ ಮುಂದುವರಿಸಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ. ತೆರವುಗೊಳಿಸಿ, ತೆರವುಗೊಳಿಸಿ, ಪಾದಚಾರಿಗಳ ರಸ್ತೆಯನ್ನು ತೆರವುಗೊಳಿಸಿ, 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 ತೆರವುಗೊಳಿಸಿ. ಇಷ್ಟೇಳಿ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ಬೇಕೇ ಬೇಕು, ಬೇಕೇ ಬೇಕು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.